ಈಗೆಲ್ಲ ದೇವಸ್ಥಾನದಿಂದ ಹೊರಟ್ವಿ ನೋಡಿ. ಈಗ ಬೈಕಲ್ಲಿದ್ದೇವೆ. ದೇವಸ್ಥಾನ ಇದೆ ಇಲ್ಲೊಂದು, ಒಂದ್ ಒಳ್ಳೆ ಒಂದ್ ಪ್ಲೇಸ್ ಇದೆ, ಬ್ಯಾಕ್ ವಾಟರ್ ಇದೆ, ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಈಗ ಇಲ್ಲೊಂದು ಒಳ್ಳೆ ಒಂದ್ ಪ್ಲೇಸ್ ಇದೆ. ಈಗ ಇಲ್ಲಿಂದ ದೇವಸ್ಥಾನದಿಂದ ಹೊರಟ್ವಿ, ಬನ್ನಿ ಮುಂದೆ ಹೋಗೋಣ. ಕುಂದಾಪುರ ರೋಡ್ ಇದು. ಈಗ ಮುಂದೆ ಹೋಗಿ ಸ್ವಲ್ಪ ದೂರನೇ ಈ ಕಡೆ ಸೈಡ್, ಆ ಕಡೆ ಸೈಡ್ ಇಲ್ಲಿ ಮೇಲೆ ಹೋಗ್ಬೇಕು. ಅವ್ರು ಹೋಗ್ತಾ ಇದಾರಲ್ಲ ಹಾಗೆ ಹೋಗ್ಬೇಕು. ಮೇಲೆ ಹೋದ್ರೆ ಇಲ್ಲಿಂದ ಫುಲ್ ಹಳ್ಳಿ. ಇಲ್ಲೆಲ್ಲ ಅಡಕೆ ತೋಟ ಎಲ್ಲ ಬಹಳ ಜಾಸ್ತಿ, ಸಿಕ್ಕಾಪಟ್ಟೆ ಅಡಕೆ ತೋಟ ಇದೆ. ಮತ್ತೆ ಕಾಡೆಮ್ಮೆ ಎಲ್ಲ ಬಹಳ ಹೋಗುತ್ತಿಲ್ಲ. ಸಂಜೆ ಟೈಮ್ ಎಲ್ಲ ಬಹಳ ಜಾಸ್ತಿ ಇರುತ್ತೆ. ಈಗ್ಲೂ ಆಯ್ತು, ಈಗ ಗಂಟೆ ಸುಮಾರು ಆಯ್ತು, ಈಗ ಸಂಜೆ ಸಂಜೆ ಆಗ್ತಾ ಇದೆ. ಸ್ವಲ್ಪ ಯಾವ್ದಕ್ಕೂ ನೋಡ್ಕೊಂಡು ಹೋಗ್ಬೇಕು. ಹಂಗೇನಾದ್ರು ಸಿಕ್ಕಿದ್ರೆ ನಿಮಗೂ ಒಂದ್ಸತಿ ತೋರಿಸ್ತೀನಿ, ನನಗ್ ಬಿಟ್ರೆ ಕಾಡೆಮ್ಮೆ, ಆಯ್ತಾ? ನೋಡಿ ಈ ಈ ಕಡೆ ಫುಲ್ ಇದೆಲ್ಲ ಒಂಥರ ಫಾರೆಸ್ಟ್ ಏರಿಯಾ ಇದು. ಎಲ್ಲ ಕಾಡೆಮ್ಮೆ ಎಲ್ಲ ಜಾಸ್ತಿ ಓಡಾಡ್ತಾರೆ. ತರ ಫಾರೆಸ್ಟ್ ಏರಿಯಾ ತರ ಗುಡ್ಡ ಒಂಥರ ಇದ್ ನೋಡಿ, ಅಪ್ಪಿ ಇದೆ ಫುಲ್. ಎಲ್ಲ ಒಂಥರ ಒಳ್ಳೆ ವೈಬ್ ಇರತ್ತೆ. ಜಾಸ್ತಿ ಜನ ಸಂಖ್ಯೆ ಇಲ್ಲ. ಸನ್ಸೆಟ್ ಆಗ್ತಾ ಇದೆ ನನ್ನ ಫ್ರೆಂಡ್ಸ್ ಅಲ್ಲಿ ಮುಂದೆ. ಮತ್ತೆ ಇಲ್ಲೆಲ್ಲ ಗೇರ್ ಗಿಡ ಎಲ್ಲ ಸುಮಾರು ಎಲ್ಲ ಇದೆ ನೋಡಿ. ಇಲ್ಲಿ ಒಂದು ಒಳ್ಳೆ ಒಂದು ವ್ಯೂ ಇದೆ. ನಾಯಿ ನೋಡಿ ಇಲ್ಲಿ, ನಾಯಿ ನೋಡಿ ನೋಡಿ, ಸನ್ಸೆಟ್ ಆಗ್ತದೆ. ಒಳ್ಳೆ ನೇಚರ್ ನೋಡಿ ಫ್ರೆಂಡ್ಸ್, ಸಖತ್ ಇದೆಯಲ್ಲ. ನಾಯಿ ನೋಡಿ ಇಲ್ಲಿ ಕೆಳಗಡೆ ನಾಯಿ ಏನೋ ಮಾತಾಡ್ಸ್ತಾ ಇದೆ, ಏನೋ ಹೇಳ್ತಾ ಇದೆ. ಎಲ್ಲಿ ಹೋಗ್ತಿದ್ರೆ ಕೇಳ್ತೀನಿ. ಬ್ಲಾಕಿ, ನಿನ್ನ ಹೆಸರೇನು? ನಾನು ಇಟ್ನಲ್ಲ ನಿಂಗೆ ಬ್ಲಾಕಿ ಅಂತ. ಬರ್ತೀಯಾ? ಬಾ, ಬರ್ತೀಯಾ? ಬಾ ಹೋಣ, ಬಾ ಇಟಾಟ. ನೋಡಿ ಫ್ರೆಂಡ್ಸ್ ಹೆಂಗಿದೆ, ಫುಲ್ ಕರ್ವ್ ಸೀದಾ ಇಂಥ ಜಾಗಕ್ಕೆಲ್ಲ ಬರೋಕ್ ಫ್ರೆಂಡ್ಸ್. ಈ ಸಿಟಿಲಿ ಆ ಇದ್ರಲ್ಲಿ ಎಲ್ಲ ಟ್ರಾಫಿಕ್ ಇದು ಟೆನ್ಷನ್ಗಳ, ಅಯ್ಯಪ್ಪ ಶವಾಸಲ್ಲ. ಈ ತರ ಪ್ಲೇಸ್ ಬಂದ್ಬಿಟ್ರೆ ಪೀಸ್ಫುಲ್ ಮೆಂಟಲ್ ಇರ್ಬೋದು.
ಯಾವ ಟೆನ್ಷನ್ ಇರಲ್ಲ. ಆರಾಮಾಗಿ ಒಂದಿನ ಟೈಮ್ ಇದ್ದಾಗ ಬನ್ನಿ, ಒಳ್ಳೆ ಮೈಂಡ್ ಫ್ರೆಶ್ ಆಗತ್ತೆ. ನೋಡಿ ಇದ್ ಹೆಂಗಿದೆ ರೋಡ್, ಫುಲ್ ಡೀಪ್. ಕರೆಕ್ಟ್ ಆಗಿ ಡ್ರೈವಿಂಗ್ ಬರೋರು ಇದ್ರೆ ಮಾತ್ರ ಬರ್ಬೇಕಿಲ್ಲಿ, ಇಲ್ಲ ಅಂದ್ರೆ ಆ ಕಡೆ ಈ ಕಡೆ ಅಂತ ಯಾರೋ ಬಂದ್ರಂದ್ರೆ ಗೊತ್ತಾಗಲ್ಲ, ಸಡನ್ ಆಗಿ ಬಂದ್ಬಿಡ್ತಾರ. ಸಣ್ಣ ರೋಡ್ಗಳು. ಇಲ್ಲೂ ಒಂದ್ ಮನೆ ಇದೆ ನೋಡಿ ಫ್ರೆಂಡ್ಸ್ ಎಲ್ಲ. ಮತ್ತೆ ಇಲ್ಲಿ ಸಿಕ್ಕಾಪಟ್ಟೆ ತೋಟ ಇದೆ ನೋಡಿ. ಇಲ್ಲಿ ತೋಟ ಹೆಂಗಿದೆ ನೋಡಿ ಫ್ರೆಂಡ್ಸ್, ಇಲ್ಲಿ ತೋಟ ಒಳ್ಳೆ ಅಡಕೆ ಕೊಯ್ಲು, ಮೆಣಸಿನ್ಕಾಯಿ ಬಂದಿದೆ, ಅಡಕೆ ಸುಲ್ತ, ಅಡಕೆ ಕೊಯ್ಲು. ಒಳ್ಳೆ ಅಡಕೆ ಮಾಡಿದವ್ರಿಗಂತೂ ಹಬ್ಬ. ಎಲ್ಲ ಕಡೆ ಅಡಕೆ ಸುಲ್ಸೋದು ಅದು ಇದು ಎಲ್ರಿಗೂ ಅದ್ರೊಂದ್ ಅದರಿಂದ ಒಂಥರ ಎಲ್ರಿಗೂ ಒಂದು ಅದು ಒಂದು ಇದರಿಂದ ತುಂಬಾ ಜನರಿಗೆ ಕೆಲಸ ಸಿಗತ್ತೆ. ಈಗ ನೋಡಿ ಫ್ರೆಂಡ್ಸ್, ಇಲ್ಲಿ ಡೌನ್ ಅಲ್ಲಿ ಹೆಂಗ್ ಮನೆ ಇದೆ ನೋಡಿ, ಇಲ್ಲಿ ಹಂಚ್ ಕಾಣ್ತಾ ಇದೆ ನೋಡಿ. ನಾವೆಷ್ಟು ಮೇಲಿದ್ದೇವೆ, ಎಲ್ಲ ಹಂಚ್ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಎಲ್ಲ ಎಲ್ಲ ಒಂಥರ ಏರು ತಗ್ಗು ಪ್ರದೇಶ. ಮತ್ತೊಂದೇನಂದ್ರೆ ಇಲ್ಲಿ ಇದು ಮಲೆನಾಡನ್ನ ನೋಡ್ಬೇಕಂದ್ರೆ ಇಂಥ ಕಡೆನೆ ಬರ್ಬೇಕು. ಈ ರೋಡ್ ಸೈಡ್ ನೋಡ್ಕೊಂಡು ಹೋದ್ರೆ ಅದಕ್ಕೇನಿರಲ್ಲ. ಅಂದ್ರೆ ಇಲ್ಲಿ ಹೊಸ ಹೊಸ ತರ ಮರಗಳು ಮತ್ತೆ ಪಕ್ಷಿ ಪ್ರಾಣಿಗಳು ಏನಾರು ಒಂದ್ ನೋಡಕ್ ಸಿಗತ್ತೆ. ನೀವ್ ಹಂಗೆ ಎಲ್ಲೋ ಯಾವ್ದೋ ಊರಿಗೆ ಹೋಗ್ಬೇಕಂತೀರ, ಸೀದಾ ಹೋಗ್ಬಿಡ್ತೀರ, ಹಂಗೇನು ಸಿಗಲ್ಲ, ನೋಡಕ್ ಏನು ಸಿಗಲ್ಲ. ಅದ ಸ್ವಲ್ಪ ಈ ಹಳ್ಳಿ ರೋಡ್ಗಳಿಗೆ ಇದೆಲ್ಲ ಒಂದ್ ಸ್ವಲ್ಪ ಹತ್ಲ ಅಕ್ಕಪಕ್ಕ ಇಲ್ಲಿ ಇದ್ದವ್ರನ್ನೆಲ್ಲ ಕೇಳ್ಕೊಂಡು ಇಲ್ಲಿ ಏನಾರು ಹಿಡನ್ ಜನ್ಮ ಏನಾರು ಇದೆಯಾ ಅಂತ ಒಂಚೂರು ಅತ್ಲ ಇತ್ಲ ಓಡಾಡಿ. ಏನು ಪೆಟ್ರೋಲ್ ಏನ್ ಜಾಸ್ತಿ ಖರ್ಚಾಗಲ್ಲ. ನಿಮಗೂ ಒಂದ್ ನೋಡಿದ್ದ ಮಕ್ಕಳು ಒಂದು ಒಳ್ಳೆ ವ್ಯಾಲ್ಯೂ ಇರುತ್ತೆ, ಆ ಟೈಮಿಗೆ ಒಂದ್ ವ್ಯಾಲ್ಯೂ ಇರುತ್ತೆ. ಅದ್ ಮಿಸ್ ಮಾಡ್ಕೊಂಡ್ ಮಿಸ್ ಮಾಡ್ಕೊಂಡ್ವಿ ಹಂಗೆ ಅಂತ ಅನ್ಸ್ಬಾರ್ದು. ಕೆಲ್ಸ ಎಲ್ಲ ಯಾವಾಗ್ಲೂ ಇರುತ್ತೆ, ಟೈಮು ಹೋಗಿದ್ ಟೈಮ್ ಮತ್ತೆ ವಾಪಸ್ ಬರಲ್ಲ. ನಾವು ಒಂದ್ ಏಜ್ ಅಲ್ಲಿ ಇರ್ಬೇಕಾರೆ ಹೋಗ್ಬಿಡ್ಬೇಕು. ಈ ಫ್ಯಾಮಿಲಿ ಎಲ್ಲ ಆದ್ಮೇಲೆ ಹೋಗ್ಬೋದು, ಹೋಗಕ್ಕಾಗಲ್ಲ ಅಂತಲ್ಲ. ಬಟ್ ಅನ್ಮ್ಯಾರಿಡ್ ಆದಾಗ, ಸಿಂಗಲ್ಸ್ ಆಗಿದ್ದಾಗ್ಲೇ ಎಲ್ಲಾ ಕಡೆನೂ ಹೋಗಕ್ ಒಂದು ಫ್ರೀಡಮ್ ಇರತ್ತೆ.
ಮತ್ ಮದ್ವೆ ಆದ್ಮೇಲೆ ಗೊತ್ತಲ್ಲ ನಿಮಗೆ, ಮದ್ವೆ ಕಮಿಟ್ಸ್ ಕಮಿಟ್ಮೆಂಟ್, ಮದ್ವೆ ಆದ್ಮೇಲೆ ಮಕ್ಳು ಮರಿ, ಮತ್ತೆ ಮ ಮನೆಯವ್ರು ಬಂದ ಮೇಲೆ ಅವ್ರದ್ದೇ ಎಲ್ಲ ಆಡಳಿತ. ಬೆಳಗ್ಗೆ ಹೋಗ್ಬೇಕು, ಸಂಜೆ ಬಂದ್ಬಿಡ್ಬೇಕು ಮನೆಗೆ. ಎಲ್ಲಿಗೆ ಹೋದ್ರಿ, ಏನು ಹೆಂಗೆ ಎತ್ತ ಎಲ್ಲ ಇರತ್ತೆ. ಅದಕ್ಕೆ ನಾನು ಹೇಳೋದೇನಂದ್ರೆ, ಆದಷ್ಟು ಮದ್ವೆ ಆಗೋದ್ರೊಳಗೆ ನಿಮ್ಗೆ ಏನೇನ್ ನೋಡ್ಬೇಕು ಅನ್ಕೊಂಡಿದ್ರೆ ಅದನ್ನ ನೋಡಿ. ಮದ್ವೆ ಆದ್ಮೇಲೆ ನಿಮ್ ಮದ್ವೆ ಆದ್ಮೇಲೆ ಫ್ಯಾಮಿಲಿ ಜೊತೆ ಏನೇನ್ ನೋಡ್ಬೇಕು ಅನ್ಸತ್ತೆ ಅದಾದ್ಮೇಲೆ ನೋಡಿ. ಮದ್ವೆ ಆದ ಮುಂಚೆ ನಿಮಗೆ ಒಂದ್ ಗೋ ಸಣ್ಣಕ್ಕಿಂದ ಇಂಥ ಒಂದ್ ಪ್ಲೇಸ್ ನೋಡ್ಬೇಕಿತ್ತು, ಹಂಗೆ ಹಿಂಗೆ ಅಂತ ಎಲ್ಲ ಒಂದ್ ಮೊಬೈಲ್ ಎಲ್ಲ ಒಂದ್ ಏನೋ ಸಣ್ಣಕ್ಕಿರೋಕೆಲ್ಲ ಫೋಟೋ ನೋಡಿರ್ತಿರಲ್ಲ, ಆದ್ರೆ ಹೋಗಕ್ಕಾಗಿರಲ್ಲ. ಅದಕ್ಕೊಂದು ಒಂದ್ ದಿನ ಟೈಮ್ ಕೊಟ್ಟು ಅದಕ್ಕಂತ ಒಂದ್ ದಿನ ಮೀಸಲಿಟ್ಟು ಹೋಗ್ಬಿಡಿ, ಮತ್ತೆ ಸಿಗಲ್ಲ. ನೋಡಿ ಹಳ್ಳಿ ರಸ್ತೆ, ಮಲೆನಾಡಿನ ಹಳ್ಳಿ ರಸ್ತೆ. ಅಜ್ಜಮ್ಮ ನಡ್ಕೊಂಡು ಹೋಗ್ತಾ ಇದಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಲಾಂಚ್ ಹತ್ರ ಬರ್ತಾ ಇದೆ. ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ ಈಗ. ಇಲ್ಲಿ ಲಾರಿ ಎಲ್ಲ ನಿಂತಿದೆ, ಎಲ್ಲ ಎಲ್ಲ ಅಲ್ಲಿಂದ ನೀರ್ ಫುಲ್ ಆಗಿದೆ ಅಂತ ಹೇಳಿ ಸಿಮೆಂಟ್ ಎಲ್ಲ ಕಲ್ಸೋದು, J C B, crane, A to Z ಎಲ್ಲ ನಡೀತಾ ಇದೆ. ಎಲ್ಲ ಸೇತುವೆ ಕೆಲಸ ಮುಗಿದ್ಮೇಲೆ ಇಲ್ಲೆಲ್ಲ ಏನು ಹೋಗಂಗಿಲ್ಲ ನೋಡಿ. ಇಲ್ಲೊಂದ್ ಮನೆ ಇದೆ ನೋಡಿ, ಇಲ್ಲ ಬಂತು ನೋಡಿ ಫ್ರೆಂಡ್ಸ್, ಅಲ್ಲಿ ಹೋಗ್ತಾರೆ ನೋಡಿ ಫ್ರೆಂಡ್ಸ್ ಲಾಂಚ್. ಅದು ಒಂದು ಆಟೋ ಇದೆ, ನಾಲ್ಕೈದು ಜನ ಇದಾರೆ ನೋಡಿ. ಹೇಗಿದೆ ವ್ಯೂ, ಸಖತ್ತಿಲ್ವಾ? ಹಾ
ಫ್ರೆಂಡ್ಸ್, ಈಗ ಬಿಲ್ಸಾಗರ ಲಾಂಚ್ ಬಂದಿದ್ದೇವೆ. ಒಂದು ಒಳ್ಳೆ ಒಂದು ವ್ಯೂ ಇದೆ ನೋಡಿ ಫ್ರೆಂಡ್ಸ್. ಇಲ್ಲ ಫುಲ್ ಸಂಜೆ ಆಗಿದೆ. ಅಷ್ಟು ವೆದರ್ ಏನು ಅಂತ ಏನು ಒಳ್ಳೆ ಚೆನ್ನಾಗಿದೆ ಅಂದ್ರೆ ಇಲ್ಲಿ ಇಲ್ಲಿ ನೋಡೋಕೆ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇಲ್ಲೆಲ್ಲ ಸೇತುವೆ ವರ್ಕ್ ನಡೀತಾ ಇದೆ. ಇಲ್ಲಿ ಬರ್ತದೆ ನೋಡಿ ಫ್ರೆಂಡ್ಸ್ ಲಾಂಚ್ ಇದೆ, ಜನ ಎಲ್ಲ ಇದ್ದಾರೆ. ಹಾಗೆ ಇಲ್ಲಿ ನೋಡಿದ್ರೆ ಹಿಂಗಿದೆ ನೋಡಿ ಫ್ರೆಂಡ್ಸ್. ನಾಯಿ ಬರ ಬಬ್ಲು, ಏನ ಬಬ್ಲು ಲಾಂಚಲ್ಲಿ ಹೋಗಲ್ಲ ಬಬ್ಲು ಏನ? ಹಾಂ ಬಾ ನೋಡಿ ಫ್ರೆಂಡ್ಸ್, ಇಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಈ ಕಡೆ ನೋಡಿ, ಇದು ಬ್ಯಾಕ್ ವಾಟರ್ ಇದೆ ನೋಡಿ.
ಅಲ್ಲಿದೆ ಲಾಂಚ್. ಇಲ್ಲಿ ವರ್ಕ್ ನಡೀತಿದೆ. ಇದೆಲ್ಲ ಪಿಲ್ಲರ್ ಸೇತುವೆದು ಪಿಲ್ಲರ್ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ನೋಡಿ ಇಲ್ಲಿ ಅದ್ರದ್ದು ಮಿಷನರಿ ವರ್ಕ್ಸ್ ಎಲ್ಲ ಇಲ್ಲ ನೋಡಿ ಫ್ರೆಂಡ್ಸ್. ಎಲ್ಲ ಇಲ್ಲಿದೆ ಜನ್ರೇಟ್ರ್ ನೋಡಿ, ಎಲ್ಲ ಲಾಂಚ್ ಬರ್ತಾ ಇದೆ ನೋಡಿ.
ಒಂದ್ ಸ್ವಲ್ಪ ಬರ್ತಾ ಇದೆ ನೋಡಿ ಲಾಂಚ್, ಜನ ಎಲ್ಲ ತುಂಬ್ಕೊಂಡ್ ಬರ್ತಾ ಇದೆ. ಇಲ್ಲೆಲ್ಲ ಎಷ್ಟ್ ಜನ ಕಾಯ್ತಾ ಇದಾರೆ.
ನೋಡಿ ಫ್ರೆಂಡ್ಸ್, ಆ ಕಡೆಯಿಂದ ಈ ಕಡೆ ಬಂತ. ಇದಕ್ಕೆ ಮೋಟ್ರ್ ಇಲ್ಲ, ಮ್ಯಾನ್ಯುವಲಿ ರನ್ ಆಗೋದು ನೋಡಿ. ಒಂದು ಆಟೋ, ಒಂದು ಕಾರು, ಒಂದು ಬೈಕ್, ಒಂದು ಏಳೆಂಟು ಜನ ಇದ್ದಾರೆ. ಹಿಂಗೆ ಮ್ಯಾನ್ಯುವಲ್ ಆಗಿ ಹಿಂಗೆ ನಿಲ್ಸ್ತಾರೆ ನೋಡಿ. ಆಟೋ ಈಗ ಹೊರ ಆಟೋ ಎಲ್ಲ ಬರ್ತಾ ಇದೆ, ಹೊರ ಬರುತ್ತೆ. ಜನ ಕಾಯ್ತಾ ಇದಾರೆ ಹಿಂದ್ಗಡೆಯಿಂದ, ಆ ಕಡೆಯಿಂದ ಈ ಕಡೆ ಹೋಗಕ್ಕೆ. ಇಲ್ಲಿ ಇದೊಂದೇ ಹತ್ರ ದಾರಿ, ಇಲ್ಲ ಅಂದ್ರೆ ಸುಮಾರು ದೂರದಿಂದ ಸುತ್ತಾಕ್ ಬರ್ಬೇಕು, ಒಂದು ಇಪ್ಪತ್ತು ಕಿಲೋಮೀಟರ್ ಆಗತ್ತೆ. ನೋಡಿ ಎಲ್ಲ ಹೊರಟ್ರು ನೋಡಿ. ನೋಡಿ ಫ್ರೆಂಡ್ಸ್, ಇದೆ ಲಾಂಚ್. ಅಣ್ಣ ನಿಮ್ಮ ಹೆಸರು?
ಬೈಕ್ ಬೈಕ್ ವಿಜಯ್.
ನಿಮ್ಮ ಹೆಸರು? ಎಷ್ಟು ಟ್ರಿಪ್ ಹೊಡೆದ್ರಿ ಇವತ್ತಿಂದ?
ಟಿಪ್ಪು ಲೆಕ್ಕ ಬರುದಿಲ್ಲ, ಒಂದೊಂದು ಬೈಕಿಗೂ ದಾಡ್ಸ್ತೀವಿ.
ಹೌದಾ?
ಬೈಕ್ ಬನ್ನಿ ಬೈಕ್.
ಎಷ್ಟು ತನಕ ಇರತ್ತಿದ?
ಏಳು ಗಂಟೆ ಏಳು ಗಂಟೆ.
ಏಳು ಗಂಟೆ ತನಕ ಇರತ್ತ? ಏಳು ಗಂಟೆ ತನಕ ಇರುತ್ತೆ ಫ್ರೆಂಡ್ಸ್ ಇದು.
ಓಯ್ ರಮಾಕಾಂತಯ್ಯ, ಅವ್ರು ಮುಂದ್ ಬಂದಿತ್ತು ತಡೀರಿ, ಅವ್ರು ಮುಂದ್ ಬಂದಿತ್ತು ಏಳು ಹೋಗ್ಕತ್ಲ ಒಂದೇ, ಅವ್ರು ಮುಂದ್ ಬಂದಿತ್ತು. ಮದುವೆ ಮನೆಗೆ ಹೋಗೋರು ಆಗ್ಲೇ ನಿಂತಿರೋ, ಆಗ್ಲೇ ನಿಂತಿರೋ ಐದೇ ನಿಮಿಷ ಅವ್ರಿಗೆ ಹೋಗಿ ಬರ್ಕ ಮತ್ತೆ ಮದುವೆ ಮನೆಗೆ ಹೋಗೋರು.
ಮತ್ತೊಂದೇನಂದ್ರೆ ಇದು ಹಿಂಗೆ ಎಲ್ಲ ಮ್ಯಾನ್ಯುವಲಿ ರನ್ ಆಗೋದು ನೋಡಿ. ಎಲ್ಲ ಹಗ್ಗ ಈ ಕಡೆಯಿಂದ ಹೇಳಿದ್ರೆ ಆ ಕಡೆ ತನಕ ಹೋಗುತ್ತೆ ನೋಡಿ. ಇಲ್ಲಿ ಇದಕ್ಕೆ ಯಾವ್ದೇ ರೀತಿ ಪೆಟ್ರೋಲ್, ಡೀಸೆಲ್, ಕರೆಂಟ್ ಏನು ಯೂಸ್ ಆಗಲ್ಲ, ಫುಲ್ ಮ್ಯಾನ್ಯುವಲ್ ಆಗಿ ರನ್ ಆಗುತ್ತೆ ನೋಡಿ. ಅಲ್ಲಿ ಹಗ್ಗ ಅಲ್ಲಿ ಎಂಡ್ ಆಗಿದೆ. ಈ ಹಗ್ಗದೆಲ್ಲ ಗ್ರಿಪ್ ಎಲ್ಲ ಎಳ್ಕೊಂಡು ಹೋಗೋದಿದ ನೋಡಿ. ಟೈಮ್ ನೋಡಿ, ಈಗ ಬರ್ತಾ ಇದೆ ಗಾಡಿ. ಇಲ್ಲೊಂದ್ ಗಾಡಿ ಹಚ್ತಾ ಇದಾರೆ.
ರೈಟ್.
ನೋಡಿ, ಸಿಕ್ಕಾಪಟ್ಟೆ ಲೋಡ್ ಇದೆ.
ತೆಗಿಬೋದು.
ಮೇಲ್ಗಡೆ ಬಿಸ್ತಾ ಇದಾರೆ.
ಹಾ, ಸಾಕಲ್ಲ.
ಅಣ್ಣ, ಎಲ್ಲಿ ಹೋಗೋದ?
ತರುವೆ.
ತರುವೆ ಮದುವೆ ಮನೆನಾ?
ಹಾ, ಸಾಕಲ್ಲ.
ಹಾ ಹ್ಮ್ ಅದೇ ಇಷ್ಟು ಸಣ್ಣದ ಇದ್ರಲ್ಲೇ ನೋಡಿ, ಎಷ್ಟು ದೊಡ್ಡ ಗಾಡಿದು ಫುಲ್ ಒಂದ್ ಲೋಡ್ ಇರೋದು, ದಪ್ಪ ಗಾಡಿನ ಹಾಕಿದಾರೆ. ಹ್ಮ್ ಮದುವೆ ಮನೆಗೆ ಬೇಕಾದ ಸಾಮಾನೆಲ್ಲ ತಗೋಗ್ತಿದಾರೆ. ಚೇರು, ಮದ್ಮಕ್ಳದ್ದು ಚೇರು ಎಲ್ಲ ಹೋಗಿದೆ ನೋಡಿ. ಒಳ್ಳೆ ವ್ಯೂ ಇದೆ ನೋಡಿ ಫ್ರೆಂಡ್ಸ್ ಇಲ್ಲಿ ಹೇಗಿದೆ.
ಎಲ್ಲರೂ ಅರ್ಜೆಂಟ್ ಅಂದ್ರೆ ಹೆಂಗ್ ಮಾಡೋದು?
ರನ್ ಮಾಡಿದ್ರಿ ಈಗ ನೋಡಿ, ಅಲ್ಲಿ ಎಳಿತಾ ಇದಾರೆ ನೋಡಿ ಫ್ರೆಂಡ್ಸ್ ಅಲ್ಲಿ. ಹೊರಡುತ್ತೀಗ ಹಿಂಗೆ ಮ್ಯಾನ್ಯುವಲ್ ಆಗಿ ರನ್ ಮಾಡೋದು ಕೈಯಲ್ಲೇ. ಹ್ಮ್ ಟಾಟಾ. ಸಖತ್ತಲ್ಲ ಫ್ರೆಂಡ್ಸ್ ಇದ. ಒಂದ್ಸತಿ ಬಂದ್ರೆ ಹೋಗಿ ಒಂದ್ಸತಿ ಅನುಭವ ಪಡಿ, ಬಹಳ ಚೆನ್ನಾಗಿರತ್ತೆ. ನೀವು ಒಂದ್ಸಲ ಅದನ್ನ ಹಗ್ಗ ಎಳಿಬೋದ, ನಿಮಗ ಸೌಭಾಗ್ಯ ಇರತ್ತೆ.
ನಾವು ಹೋಗ್ಬೋದಲ್ಲ.
ನೋಡಿ ಹೇಗಿದೆ, ಎಷ್ಟು ದೂರ ಅಷ್ಟು ಬೇಗ ಹೋಗ್ಬಿಡ್ತು ನೋಡಿ. ಪಾಪ ಅವ್ರು ಬೆಳಗಿಂದ ಸಂಜೆ ತನಕನ ಒಬ್ರೇ ಅವ್ರು ಇರ್ತಾರ. ಅವ್ರ ದಿನ ಎಷ್ಟು ಸತಿ ಎಳಿತಾರ ಅಂದ್ರೆ ಅದು ಒಂದ್ ಸತಿ ನಾ ಎಳ್ದ್ ನೋಡಿದ್ದೆ, ಬಹಳ ಕಷ್ಟ ಆಯ್ತು ಫ್ರೆಂಡ್ಸ್ ಅದು. ಅವ್ರಿಗೊಂದು ಹೆಡ್ಸ್ ಆಫ್ ಹೇಳ್ಬೇಕು. ಪಾಪ ಎಷ್ಟು ಜನನ ಸೇಫ್ ಆಗಿ ಕರ್ಕೊಂಡು ಹೋಗ್ತಾರೆ ನೋಡಿ ಆ ಕಡೆ ದಡಕ್ಕೆ. ಹ್ಮ್ ಹೋಗ್ತಾ ಇದೆ, ಎಷ್ಟು ಬೇಗ ಹೋಯ್ತು ನೋಡಿ. ಫ್ರೆಂಡ್ಸ್, ನಮ್ಮ ಲಾಂಚು ಹೋಯ್ತು, ನಾವು ಮನೆ ಹೋಗೋ ಟೈಮ್ ಆಯಿತು. ಸಿಗ್ತೀವಿ ಮುಂದಿನ ವಿಡಿಯೋ ಜೊತೆ. ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಬೆಲ್ ಐಕನ್ ಬಟನ್ ಒತ್ತಿ. ನಿಮ್ಮ ಸಪೋರ್ಟ್ ಯಾವಾಗಿರ್ಬೇಕಂತ ಕೇಳ್ತಾ ಇದ್ದೀವಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. ನಾನು ನಿಮ್ಮ ವಿಕಾಸ್. Thank you.